ಕುಮಟಾ ಪಟ್ಟಣದ ಗಿಬ್ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಶಾಲಾ ವಾರ್ಷಿಕ ಕ್ರೀಡಾಕೂಟ ಅದ್ದೂರಿಯಾಗಿ ನಡೆಯಿತು. ಕ್ರೀಡಾಕೂಟದ ಉದ್ಘಾಟಕರಾಗಿ ಆಗಮಿಸಿದ ಕುಮಟಾ ಡಯಟ್ನ ಹಿರಿಯ ಉಪನ್ಯಾಸಕರಾದ ಜಿಎಸ್ ಭಟ್ ಕ್ರೀಡಾ ಧ್ವಜಾರೋಹಣ ನೆರವೇರಿಸಿ ಕ್ರೀಡಾಕೂಟಕ್ಕೆ ಚಾಲನೆ ನೀಡಿದರು. ಮುಖ್ಯ ಅತಿಥಿ ಶಾಲೆಯ ಪೂರ್ವ ವಿದ್ಯಾರ್ಥಿನಿ ಹಾಗೂ ರೋಟರಿ ಸಂಸ್ಥೆಯ ಮಾಜಿ ಅಸಿಸ್ಟೆಂಟ್ ಗವರ್ನರ್ ಜಯಶ್ರೀ ಕಾಮತ್ ಮತ್ತು ಬಿಆರ್ಸಿ ಕುಮಟಾದ ಸಮನ್ವಯ ಅಧಿಕಾರಿ ರೇಖಾ ಸಿ ನಾಯ್ಕ್ ರವರು ಶಾಂತಿಯ ಸಂಕೇತವಾದ ಪಾರಿವಾಳಗಳನ್ನು ಹಾರಿಬಿಟ್ಟರು. ವಿಭಾಗ ಮಟ್ಟದಲ್ಲಿ ಜಿಲ್ಲಾ ಕಬಡ್ಡಿ ತಂಡವನ್ನು ಪ್ರತಿನಿಧಿಸಿ ವಿದ್ಯಾರ್ಥಿನಿ ಕಸ್ತೂರಿ ಮರಾಠಿ ನೇತೃತ್ವದ ಕ್ರೀಡಾಪಟುಗಳ ತಂಡವು ಕ್ರೀಡಾ ಜ್ಯೋತಿಯನ್ನು ಹೊತ್ತು ತಂದು ಅತಿಥಿ ಅಭ್ಯಾಗತರಿಗೆ ಹಸ್ತಾಂತರಿಸಿದರು. ಗಣ್ಯರು ವಿದ್ಯಾರ್ಥಿಗಳಿಂದ ಗೌರವ ವಂದನೆ ಸ್ವೀಕರಿಸಿದರು. ಶಾಲಾ ಕ್ರೀಡಾ ಮಂತ್ರಿ ಜೀವಿತಾ ಮುಕ್ರಿ ಪ್ರಮಾಣ ವಚನ ಬೋಧಿಸಿದರು. ನಿರ್ಣಾಯಕರಾಗಿ ಕೆಪಿಎಸ್ ಕತ್ಕಾಲ್ ಪ್ರೌಢಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕ ಜಿಕೆ ಗೌಡ, ನಿರ್ಮಲಾ ಕಾನ್ವೆಂಟ್ ಪ್ರೌಢಶಾಲೆಯ ಪ್ರಕಾಶ್ ಲೋಪಿಸ್, ಗಿಬ್ ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ವಾಸುದೇವ ಗೌಡ ಪಾಲ್ಗೊಂಡಿದ್ದರು. ಈ ಸಂದರ್ಭದಲ್ಲಿ ವಿದ್ಯಾರ್ಥಿನಿಯರು ನೀಡಿದ ಪಿರಾಮಿಡ್ ಪ್ರದರ್ಶನ ಗಮನ ಸೆಳೆಯಿತು. ಬಳಿಕ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಗಿಡಕ್ಕೆ ನೀರೆರೆಯುವುದರ ಮೂಲಕ ಕ್ರೀಡಾಕೂಟವನ್ನು ಉದ್ಘಾಟಿಸಿದ ಜಿಎಸ್ ಭಟ್ಟ ಮಾತನಾಡಿ, ತನ್ನ 29 ವರ್ಷಗಳ ಸೇವಾವಧಿಯಲ್ಲಿ ರಾಜ್ಯಮಟ್ಟದ ಕ್ರೀಡಾಕೂಟದ ಸಕಲ ಅಂಶಗಳನ್ನು ಅಳವಡಿಸಿ ಅದ್ದೂರಿಯಾಗಿ ಒಂದು ಮಾದರಿ ಕ್ರೀಡಾಕೂಟವನ್ನು ಒಂದು ಶಾಲೆಯಲ್ಲಿ ನಡೆಸುತ್ತಿರುವುದು ನಾನು ನೋಡುವುದು ಪ್ರಥಮ ಬಾರಿಗೆ ಎಂದು ಹರ್ಷ ವ್ಯಕ್ತಪಡಿಸಿ, ಒಬ್ಬ ಶಿಕ್ಷಕ ಮನಸ್ಸು ಮಾಡಿದರೆ ಏನನ್ನು ಬೇಕಾದರೂ ಮಾಡಬಲ್ಲ ಎಂಬುದಕ್ಕೆ ಈ ಶಾಲೆಯ ದೈಹಿಕ ಶಿಕ್ಷಣ ಶಿಕ್ಷಕ ಜೇಕಬ್ ಫರ್ನಾಂಡಿಸ್ ರವರೇ ಸಾಕ್ಷಿ ಎಂದರು.
ಶಿಕ್ಷಕ ಏನ್ ಬೇಕಾದ್ರೂ ಮಾಡ್ತಾನೆ ಅಂತ ಹೇಳಲಿಕ್ಕೆ ಜಾಕೋಬ್ ಫರ್ನಾಂಡಿಸ್ ಅವ್ರ ಕಾರಣ. ನಾನು ಹೃದಯಾಂತರಾಳದ ಅಭಿನಂದನೆಗಳನ್ನು ಜಾಕೋಬ್ ಫರ್ನಾಂಡಿಸ್ಗೆ ಸಲ್ಲಿಸ್ತಾ ಇದ್ದೇನೆ. ಯಾಕೆ ಅಂತಂದ್ರೆ ನಾನು ಇಲಾಖೆಯಲ್ಲಿ 29 ವರ್ಷ ಸರ್ವಿಸ್ ಮಾಡಿರ್ಬೋದು, ಆದರೆ ಈ 29 ವರ್ಷಗಳಲ್ಲಿ ಒಂದು ಶಾಲೆ ಇಷ್ಟು ವ್ಯವಸ್ಥಿತವಾಗಿ ಕ್ರೀಡಾಕೂಟವನ್ನು ನಡೆಸ್ತದೆ ಅಂತೇಳಿ ನಾನು ನೋಡೋದಿದ್ರೆ ಇದೇ ಫಸ್ಟ್ ಅಂತೇಳಿ ನಾನು ಭಾವಿಸ್ತೇನೆ. ವಿಶೇಷವಾಗಿ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ, ಎಲ್ಲ ಶಿಕ್ಷಕರಿಗೆ, ನಮ್ಮ ಪ್ರೀತಿಯ ಜಾಕೋಬ್ ಫರ್ನಾಂಡಿಸ್ ಅವರು.
ಅಧ್ಯಕ್ಷತೆಯನ್ನು ಶಾಲಾ ಮುಖ್ಯಾಧ್ಯಾಪಕಿ ಗೀತಾ ಪೈ ವಹಿಸಿದ್ರು. ಕಾರ್ಯಕ್ರಮದಲ್ಲಿ ಸಿಂಧು ಹೆಗಡೆ ಸಂಘಟಕರು ಪ್ರಾರ್ಥಿಸಿದ್ರು. ದೈಹಿಕ ಶಿಕ್ಷಕ ಜೇಕಬ್ ಫರ್ನಾಂಡಿಸ್ ಪ್ರಾಸ್ತಾವಿಸಿ ಸ್ವಾಗತಿಸಿದ್ರು. ಶಿಕ್ಷಕ ಉದಯ್ ನಾಯ್ಕ್ ನಿರೂಪಿಸಿದ್ರು. ಹಿರಿಯ ಶಿಕ್ಷಕರಾದ ಸಂತೋಷ್ ಮಾವಿನಕಟ್ಟ ವಂದಿಸಿದ್ರು. ಶಿಕ್ಷಕಿ ವೀಣಾ ಭಟ್ ಸಾರಥ್ಯದಲ್ಲಿ ಆಟೋಟಗಳಲ್ಲಿ ವಿಜೇತರಾದ ವಿದ್ಯಾರ್ಥಿನಿಯರಿಗೆ ವಿಜಯ ವೇದಿಕೆಯಲ್ಲಿ ನಿಲ್ಲಿಸಿ ವಿವಿಧ ಗಣ್ಯರಿಂದ ಕಿರೀಟ ತೊಡಿಸಿ ಪ್ರಮಾಣ ಪತ್ರಗಳೊಂದಿಗೆ ಪದಕಗಳನ್ನು ನೀಡಿ ಗೌರವಿಸಲಾಯಿತು. ಸಂಜೆ ನಡೆದ ಸಮಾರೋಪ ಸಮಾರಂಭದಲ್ಲಿ ಕ್ರೀಡಾ ಧ್ವಜವನ್ನು ಅವರೋಹಣ ಮಾಡಿ ಮುಂದಿನ ವರ್ಷದ ಸಂಘಟನಾ ತಂಡವಾದ ಸರೋಜಿನಿ ದಳದ ನಾಯಕಿ ತೇಜಶ್ರೀ ಪಟಗಾರ್ಗೆ ಹಸ್ತಾಂತರ ಮಾಡಲಾಯಿತು.
Canara Plus News, Kumta.